Hi, hello everyone, good morning to all of you. Please ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬೆಳಗ್ಗಿನ ಟೀ ಧೃತಿಗೆ ಮತ್ತು ನನಗೆ. ಶ್ರೀ ಇರಲಿಲ್ಲ, ಪೂಜೆಗೆ ಹೋಗಿದ್ದರು. ಹಾಗಾಗಿ ನನಗೆ ಮತ್ತು ಧೃತಿಗೆ. ತಿಂಡಿ ಇವತ್ತು ದೋಸೆ, ನೀರು ದೋಸೆ. ಬೆಳಗ್ಗಿನ ಟೀ ಕಾಫಿ ಎಲ್ಲ ತಿಂಡಿ ಎಲ್ಲ ಆಗಿ ಆಮೇಲೆ ನನ್ನ ಕೆಲಸ ನಾನು ಶುರು ಮಾಡಿದೆ. ಮಧ್ಯಾಹ್ನಕ್ಕೆ ಬಟಾಟೆ ಪಲ್ಯ ಮಾಡಿದೆ. ಒಗ್ಗರಣೆ ಹಾಕಿ ಮತ್ತು ತೆಂಗಿನಕಾಯಿ ಎಲ್ಲ ಹಾಕಿ ಉಪ್ಪು ಬೆಲ್ಲ ಹಾಕಿ ಮಾಡಿದ್ದು. ಆಮೇಲೆ ಬೆಳ್ತಿಗೆಯನ್ನು ನಾನು ಕುಕ್ಕರಲ್ಲಿ ಏನು ಇಡ್ಲಿಕ್ಕೆ ಹೋಗಲಿಲ್ಲ, ಪಾತ್ರೆಯಲ್ಲೇ ಇಟ್ಟೆ. ಅದು ಸುಲಭ ಆಗ್ತದೆ, ಅಂದರೆ ಅನ್ನ ಚೆನ್ನಾಗಿ ಉದುರು ಉದುರಾಗಿ ಬರ್ತದೆ. ಕುಕ್ಕರಲ್ಲಿ ಅಲ್ಲೆಲ್ಲ ಮುದ್ದೆ ಮುದ್ದೆ ಆಗ್ತದೆ. ಅದಕ್ಕೆ ಇದರಲ್ಲಿ ಚೆನ್ನಾಗಿ ಬೇಯ್ತದೆ, ಚೆನ್ನಾಗಿ ಬರ್ತದೆ. ನನಗೂ ಧೃತಿಗೂ ಬಡಿಸಿ ತಂದೆ, ಮತ್ತು ಊಟ ಮಾಡಿದೆವು ಇಬ್ಬರು. ಶ್ರೀಯಲ್ಲಿ ಪೂಜೆಗೆ ಹೋದಲ್ಲಿಯೇ ಊಟ ಮಾಡಿ ಬಂದಿದ್ದರು. ಹಾಗಾಗಿ ನಾನು ಮತ್ತು ಧೃತಿಗೆ ಮಾತ್ರ ಬಡಿಸಿ ಊಟ ಮಾಡಿದೆವು ಇಬ್ಬರು. ತೆಳಿಪುಣ ಜಯಂಡ ನಿಂಗೆ ನೇರಿಯರ ದೈಕ್. ಜಾಗಿನೆಲ್ಲ ಟೂಡು ಪುಣ ಗೆಪ್ಲೆ ಗೆಪ್ಲೆ ಪಾಪು ಪಾಪು ಬಲೆಪ್ಪ ಪತೊಳ್ಳೆ ಆಯ್ನ ಪತೊಳ್ಳೆ ಸುಖ. ಧೃತಿನ ಕುಂಡಡ್ಕಕ್ಕೆ ಕಳಿಸ್ಲಿಕ್ಕೆ ಪೂಜೆ ನೋಡಲಿಕ್ಕೆ ನವರಾತ್ರಿದು. ಅದಕ್ಕೆ ನಾನು ಅವಳ ಜಡೆ ಕಟ್ತಾ ಇದ್ದೆ. ಜಡೆ ಕಟ್ಟಿ ಅದು ನಿನ್ನೆ ಅವರು ರಾಧಿಕಾ ಅಂತಿದ್ದಾರೆ, ಅವರು ಹೊಲ್ದ ಲಂಗರವಕೆ ಇದೆ, ಅದನ್ನು ಹಾಕ್ಕೊಂಡು ಧೃತಿ ಹೊರಟ್ಲು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ನನ್ನ ಪಿಂಕ್ ಸಾರಿ ಕೊಟ್ಟಿದ್ದೆ ಹೊಲಿಲಿಕ್ಕೆ, ಅದರಲ್ಲಿ ಹೊಲ್ದದ್ದು ಲಂಗರವಿಕೆ. ಅವಳು ಹೊರಟ್ಲು ಕುಂಡಡ್ಕಕ್ಕೆ, ಅವಳು ಮತ್ತೆ ಶ್ರೀ, ನಾನು ಮತ್ತೆ ಮಗು ಮನೆಯಲ್ಲಿ. ಜಾದ ಬಾಕಿಯನ್ ಜಾದಪ್ಪು ಧೃತಿ ಕುಳ್ಯಾನ card. Okay, bye, good night everyone. ನಾಳೆ ನಾವು ವ್ಲಾಗಲ್ಲಿ ಸಿಗ್ತೇನೆ. Take care, bye.